ಮಾಗಡಿ ಪುರಸಭೆಗೆ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ನ ರಮ್ಯಾ ನರಸಿಂಹಮೂರ್ತಿ ಹಾಗೂ ಉಪಾಧ್ಯಕ್ಷರಾಗಿ ರಿಯಾಜ್ ಆಯ್ಕೆಯಾಗಿದ್ದಾರೆ. ಈ ಮೂಲಕ ಮಾಗಡಿ ಪುರಸಭೆ ಕಾಂಗ್ರೆಸ್ ತೆಕ್ಕೆಗೆ ಪಡೆದಿದ್ದಾರೆ. ಶಾಸಕ ಎಸ್ ಸಿ ಬಾಲಕೃಷ್ಣ ಮಾತನಾಡಿ, ಇನ್ನು ಆರು ತಿಂಗಳಲ್ಲಿ ಮಾಗಡಿ ಪಟ್ಟಣವನ್ನು ಸಮಗ್ರ ಅಭಿವೃದ್ಧಿಪಡಿಸಲಾಗುವುದು. ಈ ಮೂಲಕ ಮಾದರಿ ಪಟ್ಟಣ ಮಾಡಲು ಶ್ರಮಿಸಲಾಗುವುದು ಎಂದು ಇದೇ ವೇಳೆ ತಿಳಿಸಿದರು. ಇದೇ ವೇಳೆ ನೂತನ ಅಧ್ಯಕ್ಷ ರಮ್ಯಾ ನರಸಿಂಹಮೂರ್ತಿ ಮಾತನಾಡಿ, ಪಟ್ಟಣದಲ್ಲಿ ಕುಡಿಯುವ ನೀರು, ಒಳಚರಂಡಿ ಸೇರಿದಂತೆ ಅನೇಕ ಸಮಸ್ಯೆಗಳನ್ನು ಬಗೆಹರಿಸಲಾಗುವುದು ಎಂದು ಇದೇ ವೇಳೆ ತಿಳಿಸಿದರು. ಇದೇ ವೇಳೆ ನೂತನ ಅಧ್ಯಕ್ಷರಿಗೆ ಸದಸ್ಯರು ಹಾಗೂ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಇದೇ ವೇಳೆ ಅಭಿನಂದಿಸಿದರು.
ಆಪರೇಷನ್ ಏನು ಮಾಡಿಲ್ಲ ನಾವು. ಅವರಲ್ಲಿ ಕೆಲವು ಸೈದ್ಧಾಂತಿಕ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಆಯ್ತು ಅಷ್ಟು ಬಿಟ್ಟರೆ ನಾವು ಯಾವ್ದು ಆಪರೇಷನ್ ಮಾಡಿಲ್ಲ. ನಾವು ಹನ್ನೊಂದು ಜನ ಮಾತ್ರ ನಾವು ಕರೆಕ್ಟಾಗಿದ್ದು, ನಾವು ಹನ್ನೊಂದು ಜನಕ್ಕೆ ನಾವು ನಮ್ಮ ಓಟ್ ನಾವು ಹಾಕೊಂಡು ಅಷ್ಟೇ.
ಬಂದಿದ್ದವ್ರು ನಾಲ್ಕು ಜನ ಯಾಕೆ ಸರ್ ತಟಸ್ಥ ಆದ್ರು ಅಂತ ಹೇಳಿ? ಅಂದ್ರೆ ಬಹುಮತ ಅವ್ರಿಗೆ ಜಾಸ್ತಿ ಇತ್ತು.
ಅದು ಅವ್ರನ್ನ ಕೇಳ್ಬೇಕು, ಅವ್ರನ್ನ ಕೇಳ್ಬೇಕು ನೀವು. ಅದನ್ನ ನಾನು ಕೇಳಿದ್ರೆ ಅವ್ರು ಯಾಕೆ ತಟಸ್ಥ ಆದ್ರು ಏನು ಅಂತ ನೀವು ಅವ್ರನ್ನ ಕೇಳ್ಬೇಕು.
ಸರ್, ಅವ್ರು ನಿಮ್ಮ ಕಾರಲ್ಲೇ ಬಂದ್ರಲ್ಲ ಸರ್?
ಅವರು ಅವರು ಆಫೀಸ್ ಹತ್ರ ಅವ್ರನ್ನ ಬಿಟ್ಬಿಟ್ಟು ಬಂದ್ಬಿಟ್ಟು ಅವ್ರು ಏನೋ ಇವ್ರ ಸಮ ಸಮಸ್ಯೆ ಆಗಿ ಬರ್ಬೇಕಾದ್ರೆ ನಾನು ಕರ್ಕೊಂಬಂದೆ ಅಷ್ಟೇ. ಹಣ ಹೋಯ್ತು ಏನಪ್ಪ ಇಲ್ಲಿ ಹೋಗ್ತಾ ಇದ್ದೀರಾ ಅಂತ, ಅದಕ್ಕೆ ಈ ಹಣ ನಾವು ಚುನಾವಣೆಗೆ ಬರ್ತೀವಿ ಅಂದ್ರೆ ಕರ್ಕೊಂಬಂದು ಆಫೀಸ್ ಹತ್ರ ಅವ್ರ ಕಚೇರಿ ಹತ್ರನೇ ಬಿಟ್ಬಿಟ್ಟು ಬಂದ್ಬಿಟ್ಟು ಅವ್ರು ಅವ್ರನ್ನ ಅವ್ರು ನಡ್ಕೊಂಬತ್ತಾ ಇದ್ರು ಪಾಪ.
ಅಲ್ಲ, ಬಹುಮತ ಇದ್ರು ಸರ್ ಅವ್ರಿಗೆ ಆಗಿಲ್ಲ ಅಂತಂದ್ರೆ ನೀವು ಒಂದಷ್ಟು ಹಣ ಕೊಟ್ಟಿದ್ರೆ ಅಧಿಕಾರ ಇದೆ ಅಂತ ಹೇಳಿ ಸರ್ ಅವರ.
ನೀವು ದಯಮಾಡಿ ನೀವು ದಯಮಾಡಿ ನೀವು ದಯಮಾಡಿ ಅವ್ರನ್ನ ಕೇಳ್ಬೇಕು. ನಾವು ಹನ್ನೊಂದು ಜನ ಕರೆಕ್ಟ್ ಆಗಿದ್ದು ಹನ್ನೊಂದು ಜನ ಓಟ್ ಹಾಕೊಂಡಿದ್ದೀವಿ. ನೀವು ಸುಮ್ಮನೆ ನಮ್ಮ ಮೇಲೆ ನೀವು ಇಲ್ಲದೇ ಇರೋಂತಕ್ಕಂಥದ್ದು ಪ್ರಶ್ನೆಗಳನ್ನ ಕೇಳಿದ್ರೆ ನಾನೇನು ಉತ್ತರ ಕೊಡೋದು?
ಅಲ್ಲ, ಅವ್ರು ಹೇಳುದು ಸರ್ ಅಧಿಕಾರ ಇದೆ, ಹಣ ಇದೆ, ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಹೇಳಿ ಹೇಳ್ತಾರೆ.
ಈಗ ಸೋತ್ ಮೇಲೆ ಇನ್ನೇನು ಹೇಳ್ತಾರೆ ಅವರು? ಅದನ್ನ ನೆನ್ನೆ ಹೇಳ್ಬೋದಾಗಿತ್ತಲ್ವಾ? ನೆನ್ನೆ ಯಾಕೆ ಹೇಳಲಿಲ್ಲ? ಅವರೆಲ್ಲ ಒಟ್ಟಿಗೆ ಟೂರ್ ಹೋಗಿದ್ದವರು, ಅವರೆಲ್ಲ ಒಟ್ಟಿಗೆ ಇದ್ದವರು ಟೂರ್ನಲ್ಲಿ. ಕರ್ಕೊಂಬರ್ಬೇಕಾದ್ರೆ ಪಾಪ ಮಧ್ಯದಲ್ಲಿ ಅವ್ರನ್ನ ಬಿಟ್ಬಿಟ್ಟು ಬಂದ್ಬಿಟ್ರೆ ನಾವು ಕರ್ಕೊಂಬಂದು ಅಷ್ಟೇ. ಬರ್ಬೇಕಾದ್ರೆ ನಮ್ಮ ಕಾರಲ್ಲಿ ಕುಂಡಿಸ್ಕೊಂಡ್ಬಂದು ಅಷ್ಟೇ.
ಈಗ ನಾಲ್ಕು ಜನ ತಟಸ್ಥ ಆಗಿರೋರು ನಿಮ್ ಜೊತೆ ಸೇರ್ಕೊಂತಾರಂತ ಹಿಂಗ್ ಸೇರ್ಸ್ಕೊಂತೀರಾ ಸರ್ ನೀವು?
ಅದನ್ನು ನೀವು ಅವ್ರನ್ನ ಕೇಳಿ ಸೇರ್ಕೋತೀರ. ಅವ್ರು ನಿಮ್ಮ ನಿಮ್ಮ ಮುಖಾಂತರ ನಮ್ಗೇನೋ ಸೇರ್ಕೋತೀವಿ ಅಂದ್ರೆ ಸೇರಿಸ್ಕೊಂತಾರೆ.
ಆಪರೇಷನ್ ಸಕ್ಸಸ್ ಆಗಿದೆಯಾ ಸರ್?
ಮಾಧ್ಯಮದಲ್ಲಿ ಹೇಳ್ಬೇಕಲ್ಲ ಅವರು.
ಕಾಂಗ್ರೆಸ್ ಆಪರೇಷನ್ ಸಕ್ಸಸ್ ಆಗಿದೆಯಾ?
ಯಾವ ಆಪ್ರೇಷನ್ ಇಲ್ಲ. ನಾವು ಹನ್ನೊಂದು ಜನ ಇದ್ದೀವಿ, ಹನ್ನೊಂದು ಜನ ಮತ ಹಾಕೊಂಡಿದ್ದೀವಿ. ಅವರಲ್ಲಿ ಭಿನ್ನಾಭಿಪ್ರಾಯ ಆಯಿತು, ನಾವು ಗೆದ್ದಿದ್ದೀವಿ ಅಷ್ಟೇ. ಯಾವ ಆಪ್ರೇಷನ್ನು ಮಾಡಿಲ್ಲ ನಾವು. ನಾವು ಹನ್ನೊಂದೇ ಜನ ಗೆದ್ದಿದ್ದೀವಿ, ಹತ್ತು ಜನ ಪ್ಲಸ್ ನಾನೊಂದು ಹನ್ನೊಂದು ಜನ ನಾವು ಗೆದ್ದಿದ್ದು. ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇರಲ್ಲ, ನಾವು ಗೆದ್ದಿದ್ದೀವಿ ಅಷ್ಟೇ.
ಸರ್, ನಾಳೆ ಬಿಡದಿ ಪುರಸಭೆ ಚುನಾವಣೆ ಇದೆ ಸರ್, ಅದು ಹಿಂಗೆ ಆಪರೇಷನ್ ಆಗುತ್ತಾ?
ಅದನ್ನು ಗೊತ್ತಿಲ್ಲ ನಮಗೆ. ನಾಳೆ ಹಂಗೆ ಅವರೆಲ್ಲ ಡಿವೈಡ್ ಆದರೆ ಅಕಸ್ಮಾತ್ ಏನೋ ಕಿತ್ತಾಡ್ಕೊಂಡ್ರೆ ಅವರು ಏನಾದ್ರು ಸು ತಟಸ್ಥರಾದ್ರೆ ಗೆಲ್ಬೋದು.
ಯಾವುದೇನು ಜೊತೆ ಕರ್ಕೋತೀರಾ ಸರ್ ಹೇಗೆ ಬರೋದಾದ್ರೆ?
ಯಾರನ್ನ? ನಾನು ಇಡೀ ಕ್ಷೇತ್ರದ ಶಾಸಕ, ನಾನು ಯಾವುದೋ ಒಂದು ಪಕ್ಷದ ಶಾಸಕ ಅಲ್ಲ. ಎಲ್ಲ ಸದಸ್ಯರು ಯಾರು ಬಂದರೂ ಕೂಡ ಕರ್ಕೊಂತೀನಿ, ಅವ್ರ ಜೊತೆ ಸೇರ್ಕೊಂಡು ಕೆಲಸ ಮಾಡ್ತೀನಿ, ಅದು ನನ್ನ ಕರ್ತವ್ಯ. ಈಗ ಚುನಾವಣೆ ಮುಗಿಯೋವರೆಗೂ ಕೂಡ ನಾನು ನಮ್ಮ ನಾ ಪಕ್ಷ ಅಂತಕ್ಕಂಥದ್ದು, ಚುನಾವಣೆ ಆದ್ಮೇಲೆ ನಾವೆಲ್ಲ ಒಂದೇನೆ. ಅವ್ರ ಜೊತೆ ಎಲ್ರಿಗೂ ಹೇಳಿದ್ದೀನಿ ನಾನು, ಬೇರೆ ನಮ್ಮ ವಿರುದ್ಧವಾಗಿ ನಮ್ಮ ಅಭ್ಯರ್ಥಿ ವಿರುದ್ಧವಾಗಿ ಓಟ್ ಹಾಕ್ತಕ್ಕಂಥವ್ರಿಗೂ ಹೇಳಿದ್ದೀನಿ, ನಾವೆಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡೋಣ ಅಂತ ಹೇಳಿದ್ದೀನಿ. ಅವರು ಎಲ್ಲ ಒಪ್ಕೊಂಡವ್ರೆ. ಅಭಿವೃದ್ಧಿ ಮುಖ್ಯ ಅಲ್ವಾ?
Thank you
ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಎಲ್ಲ ಸದಸ್ಯರು ನನ್ನ ಅಧ್ಯಕ್ಷರಾಗೋಕ್ಕೆ ಸಹಕಾರ ನೀಡವ್ರೆ. ಈ ಪಟ್ಟಣದ ಅಭಿವೃದ್ಧಿಯನ್ನು ಮಾಡ್ತೀವಿ.
thank you.
ಇಲ್ಲ, ನಮ್ಮ
ರಿಯಾಜ್ ಅವರೇ.
ಅಧ್ಯಕ್ಷರನ್ನೇ ಮಾಡ್ಬೋದಾಗಿತ್ತು.
ಶಾಸಕರಂತ ಎಚ್ ಸಿ ಬಾಲಕೃಷ್ಣ ಅವರು ನಮಗೆ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಅಧಿಕಾರ ಕೊಟ್ಟಿದ್ದಾರೆ. ಇದು ಭಾಳ ಉತ್ತಮವಾಗಿ ನಿಭಾಯಿಸ್ಕೊಂಡು, ಇಬ್ಬರು ಸೇರಿ ಇದು ನಿಭಾಯಿಸ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾರೆ.
ಬಿಡಿ ಬಿಡಿ.
ಓಕೆ.
ಕಲ್ಲಂಗಡಿನೂ ಬಂದಿಲ್ಲ ವೀಡಿಯೋಸು.